ನೋಡಿ, ಈಗ ವಡೆ ತಟ್ಕೊಳ್ಳೋಕ್ಕೋಸ್ಕರ ಎಲ್ಲ ಹೀಗೆ ಉಂಡೆ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರೋದಲ್ವಾ ಆಂಟಿ?
ಹೌದು,
ಹೆಸರುಬೇಳೆ ಹೈ ಪ್ರೋಟೀನು,
ತುಂಬ ಪ್ರೋಟೀನ್.
ಸಖತ್ ಪ್ರೋಟೀನ್. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ಇವತ್ತು ನಾನು ನಿಮ್ಗೆ ಇನ್ನೊಂದು ಹೊಸ ರೆಸಿಪಿನ ತೋರ್ಸೋದಕ್ಕೆ ಪದ್ಮನಾಭ ನಗರದ ನಮ್ಮ ಫೇವ್ರೆಟ್, ನಿಮ್ಮ ಫೇವ್ರೆಟ್ ಸುನಂದ ಆಂಟಿ ಮನೆಗೆ ಬಂದಿದ್ದೀವಿ. ಹಲೋ ಆಂಟಿ, ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆಲ್ಲ ನಮಸ್ಕಾರ.
ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ ಆಂಟಿ? ಸರ್, ಈಗ ಸುಸ್ತಾಗಿ ಕಾಣಿಸ್ತಾ ಇದ್ದೀರಾ?
ಏನಿಲ್ಲ, ಇಲ್ಲಪ್ಪ, ಏನು ಯೋಚನೆ ಇಲ್ಲ.
ಏನೋ ಯೋಚನೆ ಮಾಡ್ತಾ ಇದ್ರಾ? ರೆಸಿಪಿ ಅಂತೂ ಫಿಕ್ಸ್ ಆಗ್ಬಿಟ್ಟಿದೆ, ಅದನ್ನ ಹೇಗೆ ಪ್ರೆಸೆಂಟ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ರಾ?
ಹೌದಾ, ಯೋಚನೆ ಏನೂ ಮಾಡಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಇಲ್ವಾ?
ನಂಗೆ ಏನು ತೋಚುತ್ತೋ ಅದು ಮಾಡ್ತೀನಿ.
ಅಷ್ಟೇ. ಸೊ ಹಾಗಿದ್ರೆ ಇವತ್ತು ಏನ್ ತೋಚಿದೆ ಆಂಟಿ ನಿಮ್ಗೆ?
ನಾನು ಯೋಚನೆ ಮಾಡ್ಕೊಂಡು ಏನು ತೋಚುತ್ತೆ ಅಂದರೆ
ಅಂದ್ರೆ ಇವತ್ತು ಏನ್ ಸ್ಪೆಷಲ್ ಮಾಡ್ತಾ ಇದ್ದೀರಾ ಅಂತ?
ಮೂಂಗ್ ದಾಲ್ ಆಂಬೊಡೆ.
ಮೂಂಗ್ ದಾಲ್ ಆಂಬೋಡೆ ಅಂದ್ರೆ ಹೆಸರು ಬೇಳೆ ಆಂಬೋಡೆ.
ಆಂಬೊಡೆ ಆಂಬೊಡೆ, ಹೌದು.
ಓ
ಕಡಲೆಬೇಳೆ ಏನು ಮಾಡ್ತೀರಾ, ತೊಗರಿ ಬೇಳೆ ಮಾಡ್ಕೋತೀರಾ, ಮಿಕ್ಸ್ ಬೇಳೆ ಏನು ಮಾಡ್ತೀರಾ, ಹೆಸರು ಕಾಳಲ್ಲಿ ಮಾಡ್ತೀರಾ. ಇದು ಹೆಸರು ಬೇಳೆ ಒಳಗೆ ಮಾಡ್ತಾರೆ ಆಂಬೊಡೆ.
ಹೆಸರು ಕಾಳಲ್ಲೂ ಮಾಡ್ತಾರ ಆಂಬೋಡೆ? ಗೊತ್ತಿಲ್ಲ ಆಂಟಿ ನನಗಿದು.
ಹೆಸರು ಬೇಳೆ ಕಾಳಲ್ಲೂ ಮಾಡ್ತಾರೆ. ಇದು ಹೆಸರು ಬೇಳೆ ಆಂಬೊಡೆ.
ಹೆಸರು ಬೇಳೆ ಆಂಬೋಡೆ. ಓಹೋ ಹೋ, ನನ್ನ ಹೆಸರು ಕಾಳು ಗೊತ್ತಿರ್ಲಿಲ್ಲ, ಹೆಸರು ಬೇಳೆನೂ ಗೊತ್ತಿರ್ಲಿಲ್ಲ. ಸೊ ಇವತ್ತು ಹೆಸರು ಬೇಳೆ ಆಂಬೋಡೆನ ಸುನಂದ ಆಂಟಿ ನಮಗೋಸ್ಕರ ಮಾಡಿ ತೋರಿಸ್ತಾ ಇದಾರೆ. ಅದಕ್ಕೆ ಮುಂಚೆ ನಾನು ನಿಮಗೊಂದು ಇನ್ಫಾರ್ಮೇಶನ್ ಕೊಡ್ಬೇಕು ಅಂತಿದ್ದೀನಿ. ಏನಂತ ಹೇಳಿದ್ರೆ, ಫೆಬ್ರವರಿ 7ನೇ ತಾರೀಕು 2025 ರಾಜಗೋಪುರದ ಉದ್ಘಾಟನೆ ಇದೆ ಮುಕ್ತಿನಾಗದ ದೇವಸ್ಥಾನದಲ್ಲಿ. ಸೊ ಫೆಬ್ರವರಿ 7 ನಿಮ್ಮ ಕ್ಯಾಲೆಂಡರ್ ಅಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಡಿ. ಯಾರ್ಯಾರು ರಾಜಗೋಪುರದ ಉದ್ಘಾಟನೆಗೆ ಬರಕ್ ಸಾಧ್ಯನೋ, ಹಾಗೆ ನಿಮ್ಮ ಕೈಯಲ್ಲಿ ಏನು ಕೊಡೋದಕ್ಕೆ ಸಾಧ್ಯನೋ, ಅದು ಧನ ರೂಪದಲ್ಲಾಗಿರ್ಬಹುದು, ಧಾನ್ಯ ರೂಪದಲ್ಲಾಗಿರ್ಬಹುದು, ಸೇವೆ ರೂಪದಲ್ಲಾಗಿರ್ಬಹುದು, ಏನಾದ್ರೂ ಸರಿ, ಅಥವಾ ಏನೂ ಇಲ್ಲ ಅಂದ್ರೆ ಬಂದು ಒಂದು ನಮಸ್ಕಾರ ಹಾಕಿದ್ರು ಸರಿ, ನೀವು ನಿಮ್ಮ ಪರಿವಾರ ಸಮೇತವಾಗಿ ಬಂದು ಫೆಬ್ರವರಿ 7ನೇ ತಾರೀಕು ರಾಜಗೋಪುರದ ಉದ್ಘಾಟನೆಯನ್ನ ನೋಡಿ. ತುಂಬಾ ವಿಶೇಷವಾದಂತ ದಿನ ಅದು ಅಲ್ವಾ ಆಂಟಿ? ಯಾಕಂದ್ರೆ ಎಲ್ರಿಗೂ ಸಿಗಲ್ಲ ಅಂತ ಹೇಳ್ತಾ ಇದ್ರಿ.
ಹೌದು, ಯಾಕಂದ್ರೆ ಅದು ಎಲ್ರಿಗೂ ಸಿಗಲ್ಲ ಅಷ್ಟು ಈಸಿಯಾಗಿ. ರಾಜಗೋಪುರದ ಓಪನಿಂಗ್ ಯಾರಿಗೂ ಸಿಗಲ್ಲ.
ಹಾ,
ಏನೋ ನಾವು ಪುಣ್ಯ ಮಾಡಿದ್ದೀವಿ, ಈ ವರ್ಷ ನಾವು ಇಲ್ಲಿದ್ದೀವಿ, ನೋಡ್ತಿದ್ವಿ ಅಷ್ಟೇ.
ಸೊ ಈ ಪುಣ್ಯನ ಪಡ್ಕೊಳ್ಳೋದಕ್ಕೆ ಮಿಸ್ ಮಾಡ್ಬೇಡಿ, ಖಂಡಿತವಾಗ್ಲೂ ಬನ್ನಿ. ಯಾಕಂದ್ರೆ ನಾವು ಇರ್ತೀವಿ ಅಲ್ಲಿ, ನಮ್ಮನ್ನು ಮೀಟ್ ಮಾಡಿದಾಗ ಆಗತ್ತೆ. ಸೊ ಎನಿವೇಸ್, ಫೆಬ್ರವರಿ 7ನೇ ತಾರೀಕು ನೋಡೋಣ ಆಯ್ತಾ, ನಿಮ್ಮನ್ನೆಲ್ಲ ಭೇಟಿ ಮಾಡೋಣ. ಇವತ್ತು ಮೂಂಗ್ ದಾಲ್ ಆಂಬೋಡೆ ಮಾಡೋದಕ್ಕೆ ನಾವು ಅಡ್ಗೆ ಮನೆಗೆ ಹೋಗೋಣ, ಇನ್ ಮಿಕ್ಕಿದನ್ನೆಲ್ಲ ಅಡ್ಗೆ ಮನೆಯಲ್ಲೇ ಮಾತಾಡೋಣ, ಸರಿನಾ ಆಂಟಿ?
ಖಂಡಿತ.
ಬನ್ನಿ.
ಓಕೆ.
ಓಕೆ, ಮೂಂಗ್ ದಾಲ್ ಆಂಬೋಡೆ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಹೇಳಿ ಆಂಟಿ.
ಹೆಸರುಬೇಳೆ ಮೀನು
ನೆನ್ಸಿಟ್ಕೊಂಡಿದ್ದೀರಾ ಇದು?
ನೆನೆಸಿಟ್ಕೊಂಡಿದ್ದೀನಿ.
ಎಷ್ಟೊತ್ತು ನೆನ್ಸಿದ್ದೀರಾ ಆಂಟಿ?
ಒಂದು 2 ಅವರ್ಸ್ ನೆನೆಸಿದ್ದೀನಿ. ಅವಶ್ಯಕತೆ ಇಲ್ಲ, ಒಂದು ಗಂಟೆ ನೆಂದರೂ ಸಾಕು.
ಸಾಕು. ಎಷ್ಟು ತಗೊಂಡಿದ್ದೀರಾ?
ನಾನು ಒಂದು ಲೋಟ ತೊಗೊಂಡಿದ್ದೀನಿ, ನೀರಿನ ಲೋಟದಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ, ಅದಿಷ್ಟಾಗಿದೆ ಆಯಿತಾ.
ಒಂದ್ ಲೋಟ. ಹಾ.
ಹಸಿ ಇದು ಈರುಳ್ಳಿ, ಹಸಿ ಮೆಣಸಿನ್ಕಾಯಿ ಪೇಸ್ಟು, ಮಕ್ಕಳಿಗೆ ತಿಂದರೆ ಬಾಯಿಗೆ ಸಿಗಬಾರ್ದು ಅಂತ ಪೇಸ್ಟ್ ಇಟ್ಕೊಂಡಿದ್ದೀನಿ.
ಈರುಳ್ಳಿ.
ಇಂಗು, ಶುಂಠಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ಇಂಗು, ಉಪ್ಪು,
ಶುಂಠಿ ಶುಂಠಿ. ಹಾ.
ಉಪ್ಪು.
ಅಕ್ಕಿ ಹಿಟ್ಟು, ಉಪ್ಪು, ಇದಿಷ್ಟು ಜೊತೆಗೆ ಇದೆಲ್ಲ ಇದಾದ್ಮೇಲೆ ಒಂಚೂರು ಪೇಸ್ಟ್ ತರ ಆಗಿರುತ್ತೆ ಇದು.
ಇದು
ಒಂಚೂರು ಕಾಳು ಕಾಳು ಕಾಣ್ಲಿ ಅಂತ ಅದ್ರ ಮೇಲೆ ಹಾಕೊಳ್ಳೋಕೆ
ಓ, ಮೇಲ್ ಹಾಕೊಳಕ್ಕೆ ಇನ್ನೊಂಚೂರು ನೆಂದಿರೋ ಹೆಸರು ಬೇಳೆನ ತೆಗ್ದಿಟ್ಕೊಂಡಿದ್ದೀರಾ.
ಇದನ್ನು ಸ್ವಲ್ಪ ನಾನು ಪೇಸ್ಟ್ ಮಾಡಲ್ಲ ಇದನ್ನ, ಒಂದ್ ಕೈ ಹಿಂಗ್ ಅಂತೀನಿ ಅಷ್ಟೇ.
ಹ್ಮ್
ಅದನ್ನ ಒಂಚೂರು ಮೇಲೆ ಹಾಕೊಂಡ್ರೆ ಕಾಳು ಕಾಳು ಚೆನ್ನಾಗಿ.
ಓಕೆ, ಆಮೇಲೆ ಕಾಯಿ ತುರಿ ಸೇರಿಸ್ಕೊಳ್ತೀರ ಅದಕ್ಕೆ?
ಕಾಯಿ ತುರಿ, ಹೌದು.
ಹಾ, ಕಾಯಿ ತುರಿ ಸೇರಿಸ್ಕೊಳ್ತೀರಾ. ಎಣ್ಣೆ ಬೇಕು, ಇಷ್ಟೇ ಅಲ್ವಾ?
ಎಣ್ಣೆ
ಓ, ಸಿಂಪಲ್. ಈರುಳ್ಳಿ ಎಲ್ಲ ನಮ್ಮ ಇಷ್ಟ ಅಲ್ವಾ, ಎಷ್ಟು ಬೇಕಾದ್ರೂ ಹಾಕೋಬಹುದು.
ಎಷ್ಟಾರು ಹಾಕೊಳ್ಳಿ, ಈರುಳ್ಳಿ ಹಾಕಿದಷ್ಟು ರುಚಿ ಹೆಚ್ಚು ಅಷ್ಟೆ.
ಓಕೆ, ಸೊ ಈರುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಅಕ್ಕಿ ಹಿಟ್ಟು, ಉಪ್ಪು, ಹೆಸರುಬೇಳೆ, ಇಂಗು, ಇಷ್ಟೇ.
ಇಲ್ಲ ಅಂಬೊಡೆಗೆ ಏನ್ ಹಾಕ್ತೀವೋ ನಾವು ಕಡಲೆಬೇಳೆ ಅಂಬೊಡೆಗೆ ಅದೇ ಇರುತ್ತೆ. ಇಲ್ಲಿ ಹೆಸರು ಬೇಳೆ ಹಾಕ್ತೀವಿ ಅಷ್ಟೆ.
ಹಾ, ಸೂಪರ್. ಸೊ ಇವಾಗ ಫಸ್ಟ್ ಏನ್ ಮಾಡೋಣ ಆಂಟಿ, ಕಲ್ಸ್ಕೊಳ್ಳೋದಾ?
ಇಲ್ಲ, ಮಿಕ್ಸಿ ಮಾಡ್ಕೋಬೇಕಲ್ಲ ಮೊದಲು ಬೇಳೆ ಮಿಕ್ಸಿ ಮಾಡ್ಕೋಬೇಕು.
ಓ, ಮಿಕ್ಸಿ ಮಾಡ್ಕೋಬೇಕು. ಓಕೆ ಆಂಟಿ.
ಹಾಕ್ಲಾ?
ಇಷ್ಟು ಹೆಸರುಬೇಳೆ ಹಾಕೊಂಡ್ಬಿಡ್ತೀರಾ ಈಗ?
ಹಾಕ್ತೀನಿ
ಸುಮ್ಮನೆ ಒಂದ್ಸಲ ಡರ್ ಅನ್ಸ್ಕೊಳ್ಳೋದಾ ಹೇಗೆ?
ಒಂದು ಅಷ್ಟೇ ಅಷ್ಟೇ, ಜಾಸ್ತಿ ಇಲ್ಲ.
ಹಾ, ತರ್ತರಿಯಾಗೇ ಇರ್ಬೇಕು, ನುಣ್ಣಗಾಗ್ಬಾರ್ದು.
ತರಿ, ಹೌದು, ಹಾಕ್ಬಾರ್ದು. ಅದಕ್ಕೆ ನೀರದ್ರಲ್ಲಿ ಜಾಸ್ತಿ ಬಿಟ್ಟಿಲ್ಲ.
ಹಾ,
2-3 ಸರಿ ತೊಳೆದು ನೀರು ಸ್ವಲ್ಪ ಚುಮ್ಕಿಸಿ ಇಟ್ಬಿಟ್ಟಿದ್ದೆ.
ಓ ಹೌದಾ, ಫುಲ್ ಏನ್ ನೆನೆಯೋ ತರ ಏನ್ ಇದ್ ಮಾಡಿಲ್ಲ.
ನೆನೆಯೋ ಥರ ಬಿಡಲಿಲ್ಲ, ಬಿಟ್ಟರೆ ನೀರು ತುಂಬಿಡುತ್ತದು.
ಹಾ ಹೌದು.
ನೀರು ತುಂಬೋಣ ಇದು ಪೇಸ್ಟ್ ಆಗೋಗುತ್ತೆ.
ಓ, ಸೊ ಸುಮ್ನೆ ಒಂದ್ 2-3 ಸಲ ತೊಳೆದು ಒಂದ್ ಸ್ವಲ್ಪ ಚುಮುಕ್ಸಿ ಬಿಟ್ಟಿರೋದು ಅಷ್ಟೇ ನೀರ್ನ.
ಹೌದು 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 ಹೌದು.
ಅದೇ ತರ ನೆನ್ಸ್ಕೋಬೇಕಾಯ್ತಾ ಹೆಸರುಬೇಳೆ?
ಆಯಿತಾ? ಈಗ ಶುಂಠಿ ಹಾಕೋತೀನಿ ಇದ್ರ ಜೊತೆ. ಶುಂಠಿ ಒಂದು ಇಷ್ಟು, ಒಂದು 2 ಇಂಚ್ ತೊಗೊಂಡಿದ್ದೀನಿ.
ಎಷ್ಟು, ಒಂದ್ 1/4 ಇಂಚ್ ತಗೊಂಡಿದ್ದೀರಾ ಆಂಟಿ? 2 ಇಂಚ್. ಹಾ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಆಗಿದೆ ಆಲ್ರೆಡಿ.
ಅದೆಲ್ಲ ಪೇಸ್ಟ್ ಆಗಿದೆ, ಅವೆಲ್ಲ ಹಾಗೆ ಹಾಕ್ಕೊಳ್ಳೋದು.
ಹಾ
ಒಂಚೂರು ಉಪ್ಪು ಹಾಕ್ಕೋತೀನಿ,
ಹಾ, ಇಲ್ಲೇ ಹಾಕ್ಲಾ?
ಕಲ್ಲುಪ್ಪೆ ಹಾಕ್ತೀನಿ ನಾನು, ಬೇಡ ಕಲ್ಲುಪ್ಪು ಹಾಕ್ತೀನಿ.
ಕಲ್ಲುಪ್ಪು ಬೇಕಾ? ನನಗೆ ಪುಡಿ ಉಪ್ಪೆ ಅಭ್ಯಾಸ ಆಂಟಿ.
ನನಗೆ ಕಲ್ಲುಪ್ಪು,
ಕಲ್ಲುಪ್ಪಲ್ಲಿ ನನಗೆ ಒಂದ್ ಸ್ವಲ್ಪ ಅಂದಾಜು ಗೊತ್ತಾಗಲ್ಲ, ಹೆಚ್ಚು ಕಡಿಮೆ ಆಗ್ಬಿಡುತ್ತೆ. ನಮ್ಮಮ್ಮ ಮತ್ತೆ ನಮ್ಮ ಅತ್ತೆ ಎಲ್ಲ ಕಲ್ಲುಪ್ಪೆ.
ಕಲ್ಲುಪ್ಪೆ ನಮಗೆ
ಅವರು ಪುಡಿ ಉಪ್ಪು ಅಂದಾಜು ಗೊತ್ತಾಗಲ್ಲ ಅಂತ.
ಅಂದಾಜು ಗೊತ್ತಾಗೋದಕ್ಕಿಂತ ಹೆಚ್ಚು ರುಚಿ ಹೆಚ್ಚುಪ್ಪ ಇದು.
ಹೌದಾ?
ಕಲ್ಲುಪ್ಪು ರುಚಿನೇ ಬೇರೆ.
Pink salt, rock salt.
Mixie ಮಾಡ್ತೀನಿ,
ಹಾ,
ವಿಪ್ಪರ್ಲೆ ಹಾಕೋತೀನಿ.
ಓ, ಸುಮ್ಮನೆ ಪಲ್ಸಲ್ಲಿ ಹಾಕೊಂಡ್ರೆ ಸಾಕು, ರಿವರ್ಸ್ ಪಲ್ಸ್.
ಹೌದು,
ಇಲ್ಲಿ ಆಂಟಿ ಹೆಂಗಾಗಿದೆ ನೋಡು. ಓಕೆ, ಓ ನೈಸ್. ಓ, ಕಾಣಿಸ್ತಾ ಇದೆ ಇನ್ನು ಹೆಸರು ಬೇಳೆ ಬೇಳೆ ಅಲ್ವಾ?
ಕಾಳುಗಳು ಬೇಳೆ ಬೇಳೆ ತರ್ತರಿ ಇದೆ ನೋಡಿ, ನೋಡಿ ತರ್ತರಿ.
ಹಾ ಹಾ, ಗುಡ್. ಹಿಂಗಿರ್ಬೇಕು.
ಹೌದು, ಪೇಸ್ಟ್ ಆಗಬಾರ್ದು.
ಹ್ಮ್
ನೀರಲ್ಲಿ ನೆನೆ ಇಟ್ಟರೆ ಪೇಸ್ಟ್ ಆಗುತ್ತೆ.
ಹ್ಮ್ ಹಾ, ನನಗೆ ಗೊತ್ತಿರ್ಲಿಲ್ಲ ಇದು ಬರೀ ಚುಮುಕ್ಸಿಡ್ಬೇಕು ಅನ್ನೋದು.
ಚೆನ್ನಾಗಿ ಎರಡು ಮೂರು ಸರಿ ತೊಳೆದು ಅದನ್ನ ನೀರಲ್ಲಿ ಬಸ್ದುಬಿಟ್ಟು ಇಟ್ಬಿಡಿ, ಏನೂ ಆಗಲ್ಲ.
ಹಾ, ಸುಮ್ಮನೆ ಚುಮುಕ್ಸಿ ಇಟ್ಬಿಡೋದು. ಹಾ, ಓ ನೈಸ್. ಸೊ ಹೆಸರುಬೇಳೆ, ಶುಂಠಿ ಮತ್ತೆ ಉಪ್ಪು ಹಾಕೊಂಡಿದ್ವಲ್ವಾ?
ಶುಂಠಿ, ಹೌದು ಹೌದು.
ಹ್ಮ್
ಶುಂಠಿ ಬಾಯಿಗೆ ಸಿಗಲ್ಲ, ಒಬ್ಬೊಬ್ರು ಇಷ್ಟಪಡಲ್ಲ ಬಾಯಿಗೆ ಸಿಕ್ಕರೆ.
ಹೌದು ಹೌದು, ನನ್ನ ಮಗಂಗೆ ಇಷ್ಟ ಆಗಲ್ಲ.
ನನ್ನ ಪವನಿಗೂ ಇಷ್ಟ ಆಗಲ್ಲ, ನನಗೂ ಬಾಯಿಗೆ ಸಿಗಬಾರ್ದು, ಇರ್ಬೇಕು ರುಚಿ.
ನಂಗೆ ತುಂಬಾ ಇಷ್ಟ ಶುಂಠಿ. ಹಾ, ದಪ್ಪ ದಪ್ಪ ಸಿಕ್ಕಿದ್ರೆ ಬೇಜಾರಾಗುತ್ತೆ.
ಬಾಯಿಗೆ ಸಿಗಬಾರ್ದು, ರುಚಿ ಬೇಕು.
ಶುಂಠಿ ತುರಿ ತೆಳ್ಳಗಿದ್ರೆ ಓಕೆ.
ಹೌದು, ರುಚಿ ಇರಬೇಕು. ಕಾಯಿ ತುರಿ ಇಷ್ಟ ಎಷ್ಟು ಹಾಕೋತೀರೋ ಹಾಕೊಳ್ಳಿ, ನಿಮ್ಮ ಇಷ್ಟ ಅದು.
ಹೌದಾ? ಮೆತ್ತಗಾಗ್ಬಿಡಲ್ವಾ? ಅದೇನು ಪರವಾಗಿಲ್ವಾ?
ಆಗಲ್ಲ ಆಗಲ್ಲ ಆಗಲ್ಲ.
ಹಾ
ಈರುಳ್ಳಿ ಹಾಕೋತೀನಿ.
ಹಾ, ಜೀರಿಗೆ ಏನ್ ಬೇಡವಾ ಆಂಟಿ ಇದಕ್ಕೆ?
ಈ ಬೇಡ, ಈರುಳ್ಳಿ ಹಾಕ್ತಾ ಇದ್ದೀನಿ.
ಒಂದು ಎರಡು ದೊಡ್ಡ ಈರುಳ್ಳಿ ಅನ್ಸುತ್ತಲ್ಲ?
ಹೌದು ಹೌದು. ಕೊತ್ತಂಬರಿ ಸೊಪ್ಪು, ಇವೆಲ್ಲ ನಿಮ್ಮ ಇದು ಎಷ್ಟು ಬೇಕಷ್ಟು ಹಾಕೋಬೋದು.
ಹಾ
ಕೊತ್ತಂಬರಿ ತಾಳಿದ್ದು.
ಹಾ, ಹೌದಾ? ನಾಟಿ ಕೊತ್ತಂಬರಿ,
ಕರಿಬೇವು,
ಕರಿಬೇವು, ಹಸಿಮೆಣಸಿನ್ಕಾಯಿ ಪೇಸ್ಟ್.
ಹಸಿ ಮೆಣಸಿನ್ಕಾಯಿ ಪೇಸ್ಟು ಸಣ್ಣ ಹೆಚ್ಚು ಹಾಕೋಬೋದು, ಮಕ್ಕಳು ತಿಂದರೆ ಅಂತ ನಾನು ಪೇಸ್ಟ್ ಇಟ್ಕೊಂಡಿದ್ದೀನಿ.
ಹಾ, ಬೆಸ್ಟ್ ಇದು ಪೇಸ್ಟು.
ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು, ಒಂಚೂರು ಉಪ್ಪು ಹಾಕಿ ಮಾಡಿ ಇಟ್ಕೊಂಡ್ರೆ ಈ ರೊಟ್ಟಿಗೆ,
ಹಾ ಹೌದು, ಚಪಾತಿಗೂ ಚೆನ್ನಾಗಿರುತ್ತಲ್ಲ?
ಚಪಾತಿಗಿಂತ ರೊಟ್ಟಿಗೆ ಹಸಿಮೆಣಸಿನ್ಕಾಯಿ ಹೆಚ್ಚು ಹಾಕೋದು, ಇದನ್ನು ಹಾಕೊಂಡ್ರೆ ಬಾಯಿ ಬಾಯಿ ಸಿಗಲ್ಲ.
ಹೌದು.
ಆಯಿತಾ? ಅಕ್ಕಿ ಹಿಟ್ಟು ಸ್ವಲ್ಪ,
ಎಷ್ಟೊಂದು 2 ಟೇಬಲ್ ಸ್ಪೂನಾ?
ಒಂದು ಇಲ್ಲ 3-4 ತಗೊಳ್ಳಿ.
Okay okay.
ಇಂಗು. ಈಗ ಈ ಕಾಳು ಇಟ್ಕೊಂಡಿದ್ದೀನಲ್ಲ, ಹೆಸರು ಕಾಳು ಬೇಳೆ, ಅದನ್ನು ಮೇಲೆ ಹಾಕ್ಕೋತೀನಿ.
ಹ್ಮ್ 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 ಅಂಡ್ ಸ್ವಲ್ಪ ಗಟ್ಟಿಯಾಗಿದ್ರೇನೆ ಬೇಡ. ಓ, ಚೆನ್ನಾಗೇ ಆಯ್ತಲ್ಲ, ಇನ್ನೇನು ಬೇಡ.
ಚೆನ್ನಾಗಿ ಚೂರು ತುಪ್ಪ ಹಾಕ್ಕೋತೀನಿ.
ಹಾ, ಎಣ್ಣೆ ಇಟ್ಕೊಂಬಿಡೋಣ ಕಾಯಕ್ಕೆ.
ಇಲ್ಲೇ ತುಪ್ಪ ಇದೆ ಕೊಡು ಒಂಚೂರು.
ಹಾಕ್ಲಾ ಆಂಟಿ?
ಹಾಕು ಹಾಕು ಹಾಕಿನ ಚೂರು.
ಮತ್ತೆ ನಂಗೆ ಗೊತ್ತಿತ್ತು ನೀವು ಸ್ವಲ್ಪ ಕೇಳ್ತೀರಾ ಅಂತ.
ಸಾಕು.
ಸಾಕಾ? ಏನು ಹಾಕಿಟ್ಟಿದ್ದೀರಾ ಆಂಟಿ ತುಪ್ಪದ್ರೊಳಗೆ ನೀವು?
ಬೆಲ್ಲ ತುಂಬ ಕಲಿಸ್ಬಿಟ್ಟಿರ್ತಾಳಲ್ಲ, ಅದಕ್ಕೆ ಬೆಲ್ಲ ಹಾಕಿಟ್ರೆ ಕೆಡಲ್ಲ ತುಪ್ಪ.
ಏನಕ್ಕದು? ಹಾ, ಬೆಲ್ಲ ಹಾಕಿದ್ರೆ? ಹೌದಾ? ಇದು ಗೊತ್ತಿರ್ಲಿಲ್ಲ ನನಗೆ. ತುಪ್ಪದಲ್ಲಿ ಬೆಲ್ಲ ಹಾಕಿಡ್ಬೇಕಾ? ಆಗ ತುಪ್ಪ ಕೆಡಲ್ಲ.
ಕೆಡಲ್ಲ.
ಘಮ ಹಾಗೆ ಉಳ್ಕೊಂಡಿರುತ್ತೆ ಅಂತನಾ?
ಕಾಯಿಸಿ ಕಲಿಸ್ಬಿಟ್ಟಿರ್ತಾಳೆ, ನಾನು ತುಪ್ಪ ಹಾಕಿಟ್ಕೊತೀನಿ, ಬೆಲ್ಲ ಹಾಕಿಟ್ಕೊತೀನಿ.
ಹಾ. ಓ, ಕಳಿಸ್ಬಿಟ್ಟಿರ್ತಾರೆ ಅಂದ್ರೆ ಇವ್ರ ತಂಗಿ ತಾಳ್ಯದಿಂದ ಕಳಿಸಿರ್ತಾರೆ. ಓ, ಚೆನ್ನಾಗಾಯ್ತು ನೋಡಿ.
ಅದ ನೋಡಿ ಎಷ್ಟು ಚೆನ್ನಾಗಿ ಬಂತ ನೋಡು.
ಓ, ಪರ್ಫೆಕ್ಟಾಗಿ ಬಂತು. ಹಾ ಹೌದು, ಇವಾಗ ತಟ್ಕೊಂಡು ತಟ್ಕೊಂಡು ಹಾಕೊಳ್ಳೋದಷ್ಟೇ.
ಅಷ್ಟೇ ಅಷ್ಟೆ. ಕಾಯಿ ಎಣ್ಣೆ ಕಾಯಕಿಡ್ತೀರಿ.
ಸೂಪರ್.
ಎಣ್ಣೆಕಾಯಿ ಒಳಗೆ ಇದಾಗುತ್ತೆ.
ನೋಡಿ, ಈಗ ವಡೆ ತಟ್ಕೊಳಕ್ಕೋಸ್ಕರ ಎಲ್ಲ ಹೀಗೆ ಉಂಡೆ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರೋದಲ್ವಾ ಆಂಟಿ?
ಹೌದು.
ಹಾಂ, ಇವಾಗ ಕೈಯಲ್ಲಿ ಹಿಂಗೆ ಅಂದು ಒಂದು ಹಾಕ್ಬಿಡ್ತೀರಾ?
ಹಾಂ, ಈಗ ನೋಡಿ.
ಕೈಯನ್ನು ಎಣ್ಣೆ ಮಾಡ್ಕೊಳ್ಳೋದೇನು ಬೇಡ.
ಸಾಕು, ಏನು ಬೇಡ ನೋಡಿ.
ಸೂಪರ್.
ತುಪ್ಪ ಹಾಕಿದ್ದೀನಲ್ಲ.
ಓ ಹೌದು, ಚಕ್ ಚಕ್ ಅಂತ ಹಾಕ್ಬಿಡೋದು ಅಷ್ಟೇ.
ಹೌದು,
ಹೆಸರುಬೇಳೆ ಹೈ ಪ್ರೋಟೀನು,
ತುಂಬ ಪ್ರೋಟೀನ್,
ಸಖತ್ ಪ್ರೋಟೀನ್. ಹೆಸರುಬೇಳೆ, ಕಡಲೆ ಹಿಟ್ಟು ಇದೆಲ್ಲ ಪ್ರೋಟೀನ್. ತೊಗರಿಬೇಳೆನೂ protein, but not as much as moong ದಾಲಲ್ಲಿ ಇರೋ ಅಷ್ಟಿಲ್ಲ.
ಹೌದು,
ಒಂದು ಸಾಕು ಅನ್ಸುತ್ತಲ್ಲ? ಎರಡು ಹಾಕ್ತೀರಾ?
ಬೇಕು ಇನ್ನೂ ಎರಡು ಹಾಕ್ಬೋದು.
ಸಾಕಲ್ವಾ ಆಂಟಿ? ಹಾಂ ಹಾಂ ಆಂಟಿ.
ಬಣ್ಣ ಎಷ್ಟು ಒಳ್ಳೆ ಕಲರ್ ಬರುತ್ತೆ ಗೊತ್ತಾ?
ಚೆನ್ನಾಗಿ ಬರುತ್ತಾ ಇದು?
ತುಂಬ ಚೆನ್ನಾಗಿ ಬರುತ್ತೆ ಬಣ್ಣ,
ಹೊಂಬಣ್ಣ ಅಂತ ಏನು ಹೇಳ್ತೀವಿ ಅದು ಬರುತ್ತಾ?
ಹೊಂಬಣ್ಣ. ಹ್ಞೂ ಹ್ಞೂ
ನೈಸ್. ಏನು ಹೆಸರು ಬೇಳೆದಾ ಅದು?
ಹೆಸರು ಬೇಳೆದು ತೆಗಿತೀನಿ.
ಹಾಂ ಆಂಟಿ, ಕೊಡಿ, ನಾ ಹಿಡ್ಕೊಳ್ಳ.
ಮೊದಲು ಹಾಕಿದ್ದೆಲ್ಲ ಇದು ನಿಂತಿದೆ, ಇದು ಕೊನೆ ಹಾಕಿದ್ದು ನೋಡಿ ಇನ್ನೂ ಇದೆ ಅದು. ಇದು ನೋಡು ನಿಂತಿದೆ.
ಆ ಬಬಲ್ಸ್ ನಿಂತ ಮೇಲೆ ತೆಗೆಯೋದು.
ಹ್ಞೂ, ಇದು ನೋಡಿ ನಿಂತಿದೆ,
ಹೌದು, ನಿಂತಿದ್ರೆ ಆಗಿದೆ ಅಂತಲ್ವಾ?
ಆಗಿದೆ ಅಂತ ನೋಡಿ. ಈಗ ಇದು ನಿಂತು.
ಓಕೆ, ಬಿಸಿ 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 ಮೂಂಗ್ ದಾಲ್ ಆಂಬುಡೆ ಅಲ್ವಾ ಆಂಟಿ?
ಹೌದು.
ಹಾ, ಅಥವಾ ಹೆಸರು ಬೇಳೆ ಆಂಬುಡೆ ಅನ್ಬೋದು ನಾವು. ಮೂಂಗ್ ದಾಲ್ ಇಂಗ್ಲಿಷ್ ಅಲ್ಲಿ, ಹೆಸರು ಬೇಳೆ is like in Kannada ನಿಮಗೆ ಗೊತ್ತಿದೆ. ಸೊ ಹೆಸರು ಬೇಳೆ ಆಂಬುಡೆ ಗರ್ಗರಿಯಾಗಿ ಬಿಸಿ ಬಿಸಿಯಾಗಿ ರೆಡಿ ಇದೆ. ಆಂಟಿ ನೀವೊಂದು ತಗೊಳ್ಳಿ, ನಾನು ತಗೊಳ್ತೀನಿ.
ನೀವು ತಿನ್ನಿ.
ನೀವು ತಗೊಳ್ಳೋದೇ ಇಲ್ಲ, ನೀವು ತಗೊಳ್ಳಿ ನೀವು ಇವಾಗ. ಅದಕ್ಕೆ ನಾನು ಹೇಳಿ ನೀವೊಂದು ತಗೊಳ್ಳಿ ನಾನು ತಗೊಳ್ತೀನಿ ಅಂತ. ಅದು ಸೂಪರ್ ಆಗಿ ಕಾಣಿಸ್ತದೆ ನೋಡಿ, ಏನ್ ಕಲರ್, ನೀವು ಹೇಳ್ದಂಗೆ ಕಲರ್ ಸಕ್ಕದಾಗಿ ಕಾಣಿಸ್ತದೆ.
ಕಲರ್ ಚೆನ್ನಾಗಿ.
ಪ್ರಶಾಂತ್ ಆಮೇಲೆ ತಗೊಳ್ತಾರೆ, ಅಲ್ಲಿ ನೋಡಿ ಆಮೇಲೆ ತಗೊಳ್ತಾರೆ ಅಂದ್ರೆ ಹಂಗೆ ಗೊತ್ತು ಆಂಟಿಗೆ ಅವ್ರು ಕರ್ತಿಂಡಿ ತುಂಬಾ ಇಷ್ಟ ಅಂತ ಅಲ್ವಾ ಆಂಟಿ?
ಯಾವಾಗಲೂ ತಿಂತಾನೆ.
ಹಾ, ಸಖತ್ತಾಗಿ ಬಂದಿದೆ ಆಂಟಿ ನೋಡಿ, ಕ್ರಿಸ್ಪು ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ.
ಕ್ರಿಸ್ಪ್ ಚೆನ್ನಾಗಿ ಬರುತ್ತೆ. ನಾನು ದೋಸೆಗೆ ಹೇಳಿದ್ನಲ್ಲ, ದೋಸೆಗೆ ಹಾಕ್ತೀನಿ, ಆ ಬಣ್ಣನೇ ಬೇರೆ.
ಹೌದಾ? ನಾನು ಟ್ರೈ ಮಾಡ್ತೀನಿ ಈ ಸಲ ಹೆಸರು ಬೇಳೆ.
ಹೌದಾ?
ಚೆನ್ನಾಗಿದೆ ಆಂಟಿ, ಸಖತ್ತಾಗಿದೆ. ಆ ಕಡೆ ಪ್ರಶಾಂತ್ ಕೇಳ್ತೀರ ಆಂಟಿ ಹೆಂಗಿದೆ ಅಂತ. ಸಖತ್ತಾಗಿದೆ, ಉಪ್ಪು ಖಾರವಾಗಿ.
ಇನ್ನೊಂಚೂರು ಖಾರ ಬೀಳ್ಬೋದು.
ಬೇಕಂದ್ರೆ ಒಂದ್ ಸ್ವಲ್ಪ ಖಾರ ಹಾಕೋಬೋದು. ನಂಗೆ ಕರೆಕ್ಟ್ ಆಗಿದೆ ಆಂಟಿ, ನಾನೇನು ಅಷ್ಟೊಂದು ಖಾರ ಇಷ್ಟಪಡಲ್ಲ, ನಂಗೆ ಪರ್ಫೆಕ್ಟ್ ಆಗಿದೆ. ಖಾರ ತಿನ್ನೋರು ಇನ್ನೂ ಖಾರ ಹಾಕೋಬೋದು. ಉಪ್ಪು ಖಾರವಾಗಿ ಗರ್ಗರಿಯಾಗಿ ಆ ಟೆಕ್ಸ್ಚರ್ ಸಖತ್ತಾಗಿದೆ, ಒಂಥರ ಸಿಗ್ತಾ ಇದೆ ನಮಗೆ.
ಹೌದು, ಹೌದು. ಒಳಗೆ ಮೆತ್ತಗಿದೆ, ಹೊರಗೆ ಗರಿ ಇದೆ.
ಸೂಪರ್ ಆಗಿದೆ. ಇದ್ರ ಜೊತೆ ನನಗೇನೋ ಕಾಂಬಿನೇಷನ್ ಬೇಡ, ಬೇಕು ಅನ್ನೋರು ಕೆಚಪ್ ಜೊತೆ ಚಟ್ನಿ ಜೊತೆ ಹೆಂಗ್ ಬೇಕಾದ್ರೂ ತಿನ್ಬೋದು.
ಹೆಂಗ್ ಬೇಕು ಹಂಗೆ ತಿನ್ಬೋದು. ಎಲ್ಲ ಬಿದ್ದಿದೆ ಅಲ್ಲ ಅದಕ್ಕೆ, ಕಾಯಿಂದ ಹಿಡಿದು ಎಲ್ಲಾನು ಹಾಕಿದ್ದೀವಿ, ಈ ಹಂಗೆ ತಿನ್ಕೋಬೋದು.
ಹೌದು, ನನಗೇನೋ ಹಿಂಗೆ ಇಷ್ಟ. ನನಗೆ ಹಿಂಗೆ ಇಷ್ಟ. ಸಖತ್ತಾಗಿದೆ. ಏನ್ ಇದಕ್ಕೂ ಅಷ್ಟೇ ತುಂಬಾ ಏನ್ ಇಂಗ್ರೀಡಿಯೆಂಟ್ಸ್ ಇಲ್ಲ ಅಲ್ವಾ ಆಂಟಿ?
ಅದೇ ಮನೇಲಿ ಇರೋದೆ, ಎಲ್ಲ ಮನೇಲಿ ಇರೋದೆ, ಹೊಸ್ತು ಯಾವುದೂ ಇಲ್ಲ.
ಮನೇಲಿ ಇರೋವಂಥದ್ದೇ ಮೈನು, ಎಲ್ಲ ಮನೇಲಿ ಇರೋದೇನೆ. ಹೆಸರು ಬೇಳೆ ನೆನಿಬೇಕು ಅನ್ನೋದೊಂದು ಬಿಟ್ರೆ ಇನ್ನೇನ್ ವೇಟಿಂಗ್ ಅಂತ ಇನ್ಯಾವುದೂ ಇಲ್ಲ.
ಅಷ್ಟೇ, 1 ಗಂಟೆ ಇಲ್ಲ.
ಸೂಪರ್ ಆಗಿದೆ. ಮಾಮೂಲಿ ಮಾಡುವಂಥ ರೆಸಿಪಿಗಳಿಗೆ ಒಂದು ಟ್ವಿಸ್ಟ್ ಕೊಟ್ಟಾಗ ಹೇಗಿರುತ್ತೆ ಅನ್ನೋದನ್ನ ನಾವು ಟ್ರೈ ಮಾಡಬೇಕು. ಸೊ ಅಂತ ಒಂದು ಟ್ವಿಸ್ಟ್ ಕೊಟ್ಟು ಇವತ್ತು ಹೆಸರು ಬೇಳೆ ಆಂಬೋಡೆನ ಸುನಂದ ಆಂಟಿ ತೋರಿಸಿದ್ದಾರೆ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಸರಿನಾ aunty? Thank you once again, ಒಳ್ಳೆ ರೆಸಿಪಿನ ಹೇಳ್ಕೊಟ್ಟಿದ್ದೀರಾ.
Welcome, welcome, welcome.
so ಇನ್ನೊಂದಷ್ಟು ನಿಮ್ಮ ಬುತ್ತಿಯಿಂದ ಬರ್ತಾ ಇರ್ಲಿ ನಮಗೆ ಅಡಿಗೆಗಳು.
ತೆಗಿಯೋಣ, ಬುತ್ತಿಯಿಂದ ತೆಗಿಯೋಣ, ತೆಗಿಯೋಣ.
ಹಾ ಅಲ್ವಾ, ಒಂದೊಂದೇ ಒಂದೊಂದೇ. ಓಕೆ ಆಂಟಿ, ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ ಅಲ್ಲಿ ತನಕ tata, bye bye, love you all.
ನಮಸ್ಕಾರ.